Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಸಮ ಸಮಾಜದ ನಿರ್ಮಾಣದ ಕನಸನ್ನು ಹೊತ್ತಿರುವ ಕನ್ನಡ ಚಲನಚಿತ್ರ ನಟ ಚೇತನ್ ನಿಮ್ಮ Adhya ನ್ಯೂಸ್ನೊಂದಿಗೆ.
ನಾವು ನಮ್ಮ ಉದ್ದೇಶ ಏನು ಅಂದರೆ ಒಂದು ಉತ್ತಮ ಕರ್ನಾಟಕ, ಒಂದು ಸಂವಿಧಾನದ ಕರ್ನಾಟಕ, ಒಂದು ಆದರ್ಶವಾದ ಕರ್ನಾಟಕ ಕಟ್ಟಬೇಕು ಅನ್ನೋದು ಉದ್ದೇಶ. ಆ ಆದರ್ಶವಾದ ಉತ್ತಮವಾದ ಸಂವಿಧಾನದ ಕರ್ನಾಟಕ ಯಾವುದು ಅಂದರೆ ಅದು ಒಂದು ಸಮ ಸಮಾಜದ ಕರ್ನಾಟಕ. ಸೊ ಆ ಸಮ ಸಮಾಜನ ನಿರ್ಮಾಣ ಮಾಡಬೇಕು ಅಂದರೆ ನಾವು ಯಾರಿಂದ ವಿಚಾರ ಪಡೆದು, ಯಾರಿಂದ ಸಲಹೆಗಳು ಪಡೆದು, ಯಾರನ್ನ ಜೊತೆಗೆ ತಗೊ ಕರ್ಕೊಂಡು ಹೋಗ್ಬೇಕು ಅಂದರೆ ಯಾರು ಹತ್ತಾರು ವರ್ಷ ಎಷ್ಟೋ ದಶಕಗಳ ಕಾಲ ಜನಪರವಾಗಿ ಕಾಳಜಿಯಿಂದ ಕೆಲಸ ಮಾಡಿದ್ದಾರೆ, ಯಾರು ಒಂದು ನಿಸ್ವಾರ್ಥವಾಗಿ ಉತ್ತಮ ಸಮಾಜಕ್ಕೆ ಶ್ರಮಿಸಿದರೆ, ಎಲ್ಲ ಒಂದು ಚಳುವಳಿಗಳು, ಅದು ನಮ್ಮ ದಲಿತ ಬಹುಜನ ಚಳುವಳಿ ಆಗಿರ್ಬೋದು, ರೈತ ಕಾರ್ಮಿಕರು, ನಮ್ಮ ಮಹಿಳಾ ಚಳುವಳಿ, ಪ್ರಾದೇಶಿಕ ಭಾಷೆ ಚಳುವಳಿಗಳು, ಪರಿಸರವಾದಿಗಳು, ಭ್ರಷ್ಟಾಚಾರ ವಿರುದ್ಧ ಒಂದು ಎಲ್ಲ ಒಂದು ಯುವ ವಿದ್ಯಾರ್ಥಿ ಚಳುವಳಿಗಳು, ಯಾರ್ಯಾರು ನಿಸ್ವಾರ್ಥವಾಗಿ ಸಮ ಸಮಾಜಕ್ಕೆ ಶ್ರಮಿಸಿದರೋ ಅದು ನಾವೆಲ್ಲರೂ ಜೊತೆಗೆ ಸೇರಿ ಒಟ್ಟುಗೂಡಿಸುವಿಕೆ ಮುಖಾಂತರ ನಾವು ಉತ್ತಮ ಸಮಾಜಕ್ಕೆ ನಾವೊಂದು ನಾಂದಿ ಹಾಡೋದು ನಮ್ಮ ಉದ್ದೇಶ ಇದೆ. ಸೊ ಆ ನಿಟ್ಟಿನಲ್ಲಿ ಆ ಉತ್ತಮ ಸಮಾಜ, ಸಮ ಸಮಾಜ. ಸೊ ನಾವು ಇವಾಗಲೇ ನೂರ ನಲವತ್ತೈದು ಮತಕ್ಷೇತ್ರ, ಇದು ಚನ್ನಗಿರಿ ನೂರ ನಲವತ್ತೈದನೇದು, ನೂರ ನಲವತ್ನಾಲ್ಕು ಮತಕ್ಷೇತ್ರದಲ್ಲಿ ನಾವು ಮಾಡಿದ್ದೀವಿ. ಅನೇಕ ಒಳ್ಳೊಳ್ಳೆ ಸಲಹೆಗಳು ಬಂದಿದೆ, ಎಲ್ಲ ಚಳುವಳಿಗಾರರು, ಕಾಳಜಿಯುಳ್ಳವರು ಎಲ್ಲರೂ ಜೊತೆಗೆ ಸೇರಿದ್ದಾರೆ. ಸೊ ಈ ಉದ್ದೇಶನ ಇವತ್ತು ಚನ್ನಗಿರಿಗೆ ಬಂದು ಸಲಹೆ ಪಡೆದು ನಾವು ನಮ್ಮ ದಾವಣಗೆರೆ ಜಿಲ್ಲೆ ಆಗಿರ್ಬೋದು, ನಾವು ಅಖಂಡ ಕರ್ನಾಟಕನ ಹೆಂಗೆ ಉತ್ತಮಗೊಳಿಸ್ಬೋದು ಅನ್ನೋ ಉದ್ದೇಶದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಈಗ ಸಾಕಷ್ಟು ಜನ ಚಿತ್ರನಟರು ಈ ಈ ಥರ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಬರ್ತಾರೆ, ನಂತರ ರಾಜಕೀಯ ಕ್ಷೇತ್ರಕ್ಕೆ ಅದನ್ನ ಟಚ್ ಮಾಡ್ಕೊಂತ ಹೋಗ್ತಾರೆ. ಮುಂದಿನ ದಿನಗಳಲ್ಲಿ ನೀವು ಸಹ ರಾಜಕೀಯ ಕ್ಷೇತ್ರಕ್ಕೆ ಏನಾದ್ರು ಹೋಗುವಂತ ಇದಿದೆಯಾ ಅಂತ?
ನಮ್ಮ ಖಂಡಿತ ರಾಜಕೀಯವಾದ ಪ್ರಜ್ಞೆ, ರಾಜಕೀಯವಾದ ಅರಿವು, ಅದನ್ನ ಹೇಗೆ ನಮ್ಮ ಯುವಕರನ್ನ ರೀಚ್ ಮಾಡಿಸ್ಬೇಕು, ಬೆಳೆಸ್ತಾ ಹೋಗ್ಬೇಕು. ನಮ್ಮ ಮಾದರಿಗಳಾದ ಬಾಬಾ ಸಾಹೇಬ್ರಾಗಿರ್ಬೋದು, ಅವರ ಒಂದು ಎರಡು ಮುಖ್ಯವಾದ ಹೋರಾಟ ಮಾಡ್ತಾರೆ, ಮಹತ್ ಸತ್ಯಾಗ್ರಹ ಮತ್ತೆ ಕಾಲಾರಾಮ್ ಟೆಂಪಲ್ ಎಂಟ್ರಿ. ಅವೆರಡು ಹೋರಾಟ ಆದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ political power is the master key to open all locks ಅಂತ ಗೊತ್ತಾಗುತ್ತೆ. ರಾಜಕೀಯ ಒಂದು ಶಕ್ತಿಯಿಂದನೇ ನಮಗೆ ಪರಿವರ್ತನೆ ಸಾಧ್ಯ. ನಮಗೆ ಇವತ್ತು ಅದು ಒಂದು ಶಾಶ್ವತವಾದ ಪರಿಹಾರ. ನಮಗೆ ಇವತ್ತಿನ ದಿನ ಏನಾಗಿದೆ ಅಂದ್ರೆ ನಮ್ಮ ಹೋರಾಟಗಳು ಗಟ್ಟಿಯಾಗಿದ್ದಾವೆ, ಅನ್ಯಾಯದ ವಿರುದ್ಧ ಗಟ್ಟಿ ಕೂಗಿದೆ, ಮೂವತ್ತೈದು ವರ್ಷದ ಹೋರಾಟಗಳಿದೆ, ದಶಕಗಳ ಕಾಲ ಹೋರಾಟಗಳಿದೆ, ನಮ್ಮ ಅಲೆಮಾರಿಗಳದಾಗಿರ್ಬೋದು, ನಮ್ಮ ಅನೇಕ ಸಮುದಾಯಗಳ ನ್ಯಾಯ, ಭಾಷೆ ಪರವಾಗಿ ಮಹಿಳೆಯರ ಸಂಘಟನೆ, ರೈತ ಸಂಘಟನೆಗಳು. ಆದ್ರೆ ಈ ಹೋರಾಟಗಳು ಎಷ್ಟೇ ನ್ಯಾಯಬದ್ಧವಾಗಿದ್ರು, ಎಷ್ಟೇ ಜನಪರವಾಗಿದ್ರು, ಎಷ್ಟೇ ಒಂದು ಗಟ್ಟಿಯಾಗಿದ್ರು, ಈ ಆಳುವ ಶಕ್ತಿಗಳಿಗೆ ಮಾಡೋ ಮನಸ್ಥಿತಿ ಇಲ್ಲ ಅಂದ್ರೆ ಕಾರ್ಯರೂಪಕ್ಕೆ ನಮ್ಮ ಯೋಜನೆಗಳು ಬರಲ್ಲ. ಜನವಿರೋಧಿ ಯೋಜನೆಗಳು ಮತ್ತೆ ಇದ್ದಿದ್ದು ಉತ್ತಮಗೊಳಿಸದೆ ಯಥಾಸ್ಥಿತಿ ಕಾಪಾಡೋ ಒಂದು ಸರ್ಕಾರಗಳಿದ್ದಾವೆ. ಆದ್ರೆ ಯಾವಾಗ ನಾವು ಅದನ್ನ ಬದಲಾಯಿಸ್ಬೋದು, ಯಾವಾಗ ಕೆಲಸ ಮಾಡಿಸ್ಬೋದು ಅಂದ್ರೆ ಯಾವಾಗ ನಾವು ಕುರ್ಚಿ ಅಲ್ಲಾಡಿಸಿದಾಗ. ಸೊ ಆ ನಿಟ್ಟಿನಲ್ಲಿ ಒಂದು ರಾಜಕೀಯ ಪ್ರಜ್ಞೆ ಅನ್ನೋದು, ಇರೋ ರಾಜಕೀಯ ಪ್ರಜ್ಞೆನ ಇನ್ನೂ ಹೆಚ್ಚಳ ಮಾಡಿ ಯುವಕರನ್ನ ಎಲ್ಲ ಒಂದು ಸಂಘಟನೆಗಳನ್ನ ಚಳುವಳಿಗಾರನ ಜೊತೆಗೆ ಸೇರಿಸ್ಕೊಂಡು ನಾವು ಒಂದು ಸಮ ಸಮಾಜ ಸಿದ್ಧಾಂತದ ಮೇರೆಗೆ, ಅಂದ್ರೆ ಇದು ಒಂದು ವ್ಯಕ್ತಿ ಕೇಂದ್ರಿತವಾಗಲ್ಲ, ಇದು ಒಂದು ಸಿದ್ಧಾಂತ ಕೇಂದ್ರಿತ ರೀತಿಯಲ್ಲಿ ಏನು ಇಪ್ಪತ್ತನೇ ಶತಮಾನದ ಬಾಬಾ ಸಾಹೇಬ್ರ ಆಗಿರ್ಬೋದು, ತಂದೆ ಪೆರಿಯಾರ್ ಆಗಿರ್ಬೋದು, ಕಾಂಶಿರಾಮ್ ಅವರು ಆಗಿರ್ಬೋದು, ನಾವು ಇವತ್ತಿನ ದಿನ ಬಲಪಂಥಿನೂ ಅಲ್ಲ, ಎಡಪಂಥಿನೂ ಅಲ್ಲ, ಮಧ್ಯಪಂಥಿನೂ ಅಲ್ಲ, ನಮ್ಮದೇ ಆದ ಸಮ ಸಮಾಜದ ಸತ್ಯ ಪಂಥ ಅಡಿಯಲ್ಲಿ ನಾವು ಕೆಲಸ ಮಾಡಕ್ಕೆ ಇಷ್ಟಪಡ್ತೀವಿ ಅಂತ ಹೇಳೋದು ಇಷ್ಟ.
ಸರ್, ನಿಮಗೆ ಚಲನಚಿತ್ರ ನಟರಾಗಿ ನಿಮಗೆ ಒಳ್ಳೆ ಫ್ಯೂಚರ್ ಇತ್ತು, ಯಾಕೆ ಈ ರಾಜಕೀಯ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ನಾವು ಚಲನಚಿತ್ರ ನಟನಾಗಿ ನನ್ನ ಜೀವನಕ್ಕೆ ನನಗೆ ಇನ್ನೂ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತೆ, ನನಗೆ ಸೋ ಕಾಲ್ಡ್ ಫ್ಯಾನ್ ಫಾಲೋವಿಂಗ್ ಹೆಚ್ಚಾಗುತ್ತೆ, ನಾನು ವೈಯಕ್ತಿಕ ಲಾಭ ಬರುತ್ತೆ. ಆದರೆ ನಮ್ಮ ಉದ್ದೇಶ ಅಮೆರಿಕ ಬಿಟ್ಟು ಇಪ್ಪತ್ತು ವರ್ಷದ ಹಿಂದೆ ಕರ್ನಾಟಕಕ್ಕೆ ಬಂದಾಗ ಸೇವೆ ಮಾಡೋಕ್ಕೆ, ಜನ ಜೀವನ ಒಳ್ಳೇದು ಮಾಡೋಕ್ಕೆ, ನನ್ನಂಥವನು ಈ ಅನ್ಯಾಯದ ವ್ಯವಸ್ಥೆಯನ್ನು ಜಾಸ್ತಿ ಪಡೆದಿರೋನಾಗಿ ಜಾಸ್ತಿ ವಾಪಸ್ ಕೊಡಬೇಕು, ಯಾರ್ಯಾರು ಜಾಸ್ತಿ ವಂಚಿತರೋ ಅವ್ರು ಜಾಸ್ತಿ ಪಡಿಬೇಕು. ಆ ನ್ಯಾಯದ ಪರಿಕಲ್ಪನೆ ನಮ್ಮ ಅಳಿಲ್ ಸೇವೆ ಮಾಡೋಕ್ಕೆ ಒಂದು ಒಂದು ಉದ್ದೇಶ ಇಟ್ಕೊಂಡು ನಾನು ಬಂದಿದ್ದು ಇಪ್ಪತ್ತು ವರ್ಷದ ಹಿಂದೆ. ನನಗೆ ರಂಗಭೂಮಿ ಮುಖಾಂತರ ಸೇವೆ ಮಾಡ್ತಾ ಕೆಲವು ಸಿನಿಮಾಗಳಲ್ಲೂ ಭಾಗವಹಿಸೋ ಅವಕಾಶ ಸಿಕ್ತು. ಚಳುವಳಿಗಳು ನಂಗೆ ಅಷ್ಟು ಪರಿಚಯ ಆಗಿರಲಿಲ್ಲ. ಆದರೆ ನನಗೇನಾದರೂ ಅವಲೇ ಚಳುವಳಿಗಳು ಪರಿಚಯ ಆಗಿದ್ದಿದ್ದರೆ ನಾನು ಸಿನಿಮಾನೇ ಸೇರ್ಕೊಳ್ಳದೆ ನಾನು ಚಳುವಳಿಗೆ ಧುಮುಕ್ತಾ ಇದ್ದೆ. ಸೊ ನನ್ನ ಉದ್ದೇಶ ಇದ್ದಿದ್ದು ಸೇವೆ ಮಾಡೋದು, ಜನ ಜೀವನಕ್ಕೆ ಉತ್ತಮಗೊಳಿಸೋದು, ನಾನು ವಾಪಸ್ ಕೊಡೋದು ಸಮಾಜಕ್ಕೆ ಹೊರತು ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಬೆಳ್ಕೊಂಡು ನಾನು ವೈಯಕ್ತಿಕವಾಗಿ ಬೆಳೆಯೋದಲ್ಲ. ಅದು ನನಗೆ ಅನೇಕ ಒಂದು ಸಿನಿಮಾ ಒಂದು ವೇದಿಕೆ ಕೊಟ್ಟಿದೆ, ಸಿನಿಮಾ ನಂಗೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದೆ. ಅದನ್ನು ನಾನು ವೈಯಕ್ತಿಕವಾಗಿ ಬೆಳೆಯೋದಕ್ಕಿಂತ ಅದನ್ನು ಉತ್ತಮ ಸಮಾಜ ಕಟ್ಟಕ್ಕೆ ನಾವು ಉಪಯೋಗಿಸ್ಕೋಬೇಕು ಅನ್ನೋದು ನನ್ನ ಉದ್ದೇಶ.
ಸರ್, ಈಗ ರಾಜಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ, ಮೀನ್ಸ್ ಉಪೇಂದ್ರ ಅವ್ರು ಇರ್ಬೋದು, ಸಾಕಷ್ಟು ಜನ ಬಂದಿದ್ದಾರೆ. ಆದರೆ ಇಂಡಿವಿಜುವಲ್ ಆಗಿ ಪಕ್ಷನ ಕಟ್ಟಿ ಯಾರು ಕ್ಲಿಕ್ ಆಗಿರೋದನ್ನ ನಾವು ನೋಡಿಲ್ಲ. ಯಾಕಂತಂದ್ರೆ ಸಾಕಷ್ಟು ವರ್ಷಗಳಿಂದ ತಮ್ಮದೇ ಆದ ಧಾಟಿಯಲ್ಲಿ ಉಪೇಂದ್ರ ಅವರು ಪಕ್ಷನ ಬೆಳೆಸುವಂತ ಪ್ರಯತ್ನ ಮಾಡ್ತಿದ್ದಾರೆ, ಆದ್ರೆ ಆಗ್ತಾ ಇಲ್ಲ. ನೀವು ಯಾವ ಒಂದು ನಂಬಿಕೆ ಮೇಲೆ ಈ ಇದನ್ನ ಮಾಡ್ತಾ ಇದ್ದೀರಾ ಅಂತ?
ನಮಗಿವತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಯಾರು ಯಾರು ನಿಜವಾಗ್ಲೂ ಪ್ರಜಾಪ್ರಭುತ್ವ ಬೆಳೆಸುವ ಉದ್ದೇಶ ಇರುತ್ತೋ ಅವರೆಲ್ಲರೂ ಪಕ್ಷ ಕಟ್ಟಕ್ಕೆ ಅವರಿಗೆ ಸ್ವಾತಂತ್ರ್ಯ ಇದೆ. ನಮ್ಮ ದೇಶದಲ್ಲಿ ಎರಡ್ ಸಾವಿರದ ಒಂಬೈನೂರ ಪಕ್ಷಗಳು ಒಂದು ಸಂವಿಧಾನದ ಅಡಿಯಲ್ಲಿ ಅಸ್ತಿತ್ವದಲ್ಲಿದೆ. ಆದರೆ ಯಾವುದು ಪಕ್ಷಗಳು ನಮ್ಮ ಪ್ರಕಾರ, ಅದು ಒಂದು ಯಾವುದೇ ಒಂದು ಸಿನಿಮಾ ನಟ ಕಟ್ಟಿರೋ ಪಕ್ಷ ಆಗಿರ್ಬೋದು ಅಥವಾ ಆಡಳಿತ ಇರೋ ಪಕ್ಷಗಳು ನಿಜವಾಗ್ಲೂ ಉತ್ತಮವಾದ ಒಂದು ಸಮ ಸಮಾಜದ ಸಂವಿಧಾನ ಆಶಯಗಳನ್ನ ಈಡೇರ್ಸಕ್ಕೆ ಕೆಲಸ ಮಾಡ್ತಾ ಇಲ್ಲ. ನಾವು ಇವತ್ತಿನ ದಿನ ಹೊಸದೇನಾದ್ರು ಚಳವಳಿ ಕಟ್ಟರೆ ನಾವು ಬರೀ ನಾವು ಮೀಡಿಯಾ ಮುಂದೆ ಕೂತ್ಕೊಂಡು ಬರೀ ಪಂಚ್ ಡೈಲಾಗ್ ಹೊಡೆಯೋದಕ್ಕಾಗಲ್ಲ. ನಾವು ಜನರ ಹತ್ರ ಹೋಗ್ಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಸೋಷಿಯಲ್ ಮೀಡಿಯಾ ಬಂದಿರೋ ನಲ್ವತ್ತು ವರ್ಷಗಳಿಂದ, ಸಿನಿಮಾ ಬಂದಿರೋ ನೂರು ವರ್ಷಗಳಿಂದ ಅನ್ಯಾಯದ ವಿರುದ್ಧ ಎತ್ತಿ ಧ್ವನಿ ಎತ್ತಿ ಜನರ ಹತ್ರ ಹೋಗಿರೋದು ಸಾವಿರಾರು ವರ್ಷದಿಂದ ನಡೀತಾ ಇದೆ. ಸೊ ನಾವೇನಾದ್ರೂ ಪರಿವರ್ತನೆ ಕಟ್ಟಬೇಕು ಅಂದ್ರೆ ಜನರ ಹತ್ರ ಹೋಗ್ಬೇಕು, ಜನರ ಹತ್ರ ಇಂಟರಾಕ್ಟ್ ಮಾಡಬೇಕು, ಜನರ ಪರವಾಗಿ ಕೆಲಸ ಮಾಡಬೇಕು, ಸೇವಾ ಮನೋಭಾವದಿಂದ ಜನರ ಹತ್ರ ರೀಚ್ ಮಾಡಿದ್ರೆ ಅವರು ನಿಮ್ಮನ್ನ ಪ್ರಶ್ನೆ ಮಾಡಿ, ನಿಮ್ಮ ಹಾವಭಾವ ನೋಡಿ ನಿಮ್ಮನ್ನ ಕೂಡ ನಿಮ್ಮ ಅರ್ಥ ಮಾಡ್ಕೊಂಡ್ರೆ ಒಂದು ಭಾವನಾತ್ಮಕ ರೀತಿಯಲ್ಲಿ ನಾವು ಕಟ್ಟಿದ್ರೆ ಖಂಡಿತ ಜನ ನಮ್ಮ ಜೊತೆ ಸ್ಪಂದಿಸ್ತಾರೆ. ನಾವು ಜಾಸ್ತಿ ಕೆಲಸ ಮಾಡಿದ್ರೆ, ರೀಚ್ ಮಾಡಿದ್ರೆ ಅದು ಸಾಧ್ಯ ಉಂಟು ಅಂತ ನಂಬ್ಕೊಂಡಿರೋ ನಾನು. ಸೊ ಖಂಡಿತ ಇದು ಕಷ್ಟದ ಕೆಲಸ.
ಆದ್ರೆ ಒಂದು ಪ್ರಾಮಾಣಿಕ ಪ್ರಯತ್ನ ಪಟ್ರೆ, ಆಮೇಲೆ ಒಂದು ಉತ್ತಮ ಸಿದ್ಧಾಂತ ಇದ್ರೆ, ಮತ್ತೆ ಒಂದು ಬದ್ಧತೆ ಇದ್ದು, ಒಂದು ವ್ಯಕ್ತಿತ್ವ ಇದ್ದು ಅದನ್ನ ಒಳ್ಳೆ ಕೆಲಸ ಮಾಡಿದ್ರೆ ಜನ ಖಂಡಿತ ಸ್ಪಂದಿಸ್ತಾರೆ. ಯಾಕಂದ್ರೆ ನಮ್ಮ ಜನ ಅವ್ರಿಗೂ ಒಂದು ಅವಕಾಶ ಕೊಟ್ಟು ನೋಡಿ ಅನ್ನೋ ಒಂದು ದೊಡ್ಡ ವಿಶಾಲವಾದ ಮನಸ್ಥಿತಿ ಇರೋ ನಮ್ಮ ಜನರಲ್ಲಿ ನಮಗೂ ಕೂಡ ಒಂದು ಒಳ್ಳೇದೇನಾದ್ರು ಕೆಲಸ ಮಾಡಿದ್ರೆ ನಾಳೆ ದಿನ ಒಂದು ಭವಿಷ್ಯದಲ್ಲಿ ಒಂದು ಪ್ರಾದೇಶಿಕ ಶಕ್ತಿ ಬಂದರೂ ಬರ್ಬೋದು. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವೆಲ್ಲ ರೀತಿ ಒಂದು ಸಲಹೆಗಳು, ವಿಚಾರ, ಅನುಭವದ ಮಾತು ಪಡೆದು ನಾವು ಹೆಂಗೆ ಮುಂದುವರಿಸಿ ಚರ್ಚೆ ಮಾಡಿ ಒಂದು ಶಾಶ್ವತವಾದ ಪರಿಹಾರ ಮಾಡಬೇಕು ಅನ್ನೋ ಉದ್ದೇಶದಿಂದಾನೇ ಇವತ್ತು ಸಮ ಸಮಾಜದ ಸಮಾನತೆಯ ಸಭೆ ನಾವು ಮಾಡ್ತಿರೋದು ಚನ್ನಗಿರಿನ.
ಸರ್, ಈಗಾಗಲೇ ನೂರ ನಲವತ್ತೈದು ಕಡೆಗಳಲ್ಲಿ ನೀವು ಭೇಟಿ ಮಾಡಿದ್ದೀರ, ರೆಸ್ಪಾನ್ಸ್ ಹೆಂಗಿದೆ ಅಂತ?
ನಮ್ಮ ಪ್ರತಿಕ್ರಿಯೆ ಬಹಳ ಚೆನ್ನಾಗಿ ಬರ್ತಾ ಇದೆ. ಇವತ್ತು ಕೂಡ ಚನ್ನಗಿರಿನಲ್ಲಿ ಇಷ್ಟು ನನ್ನ ಕಡೆಯಿಂದ ತಡ ಆಗಿದ್ರು ಕೂಡ ಎಲ್ಲರೂ ಕಾದು ನಾವು ಇವತ್ತಿನ ದಿನ ಎಲ್ಲಾ ಚಳುವಳಿಗಳು ಒಗ್ಗಟ್ಟಾಗಿ, ಯಾಕೆಂದ್ರೆ ಇವತ್ತು ಒಂದು ವ್ಯಕ್ತಿಗೋ ಒಂದು ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇಲ್ಲ, ಇಡೀ ವ್ಯವಸ್ಥೆನೇ ಅನ್ಯಾಯವಾಗಿದೆ. ನಾವು ನಾಪ್ಕ ಇಟ್ಕೊಂಡು ನಮ್ಗೆ ಯಾವ ವ್ಯಕ್ತಿ, ನಮ್ಗೆ ಯಾವ ನಮ್ಮ ಶತ್ರು ಇರೋದು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಇರೋದು ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ. ಸೊ ಈ ವ್ಯವಸ್ಥೆನಲ್ಲಿ ಅನೇಕರಿಗೆ ಎಲ್ಲ ಒಂದು ಪುರುಷ ಪ್ರಧಾನ ವ್ಯವಸ್ಥೆ, ಬಂಡವಾಳಶಾಹಿ ವ್ಯವಸ್ಥೆ, ಬ್ರಾಹ್ಮಣ್ಯದ ವ್ಯವಸ್ಥೆ, ಒಂದು ಅನೇಕ ಸ್ಟಾರ್ ಕಲ್ಚರು ನಮಗೆ ದೊಡ್ಡ ಸಮಸ್ಯೆ. ಸೊ ಈ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಅಸಮಾನತೆಗಳು ತೊಡೆದಾಕಿ ಒಂದು ಉತ್ತಮ ಸಮಾಜ ಕಟ್ಟೋದು ನಮ್ಮ ಉದ್ದೇಶ ಆಗಿರೋದ್ರಿಂದ ಎಲ್ಲಾ ಒಂದು ಚಳುವಳಿಗಳು ಸ್ಪಂದಿಸ್ತಾ ಇದ್ದಾರೆ. ಪ್ರತಿ ಒಂದು ಮತಕ್ಷೇತ್ರದಿಂದ ಬಹಳ ಒಳ್ಳೆಯ ಒಂದು ರೀತಿ ನಮ್ಮ ಪ್ರತಿಕ್ರಿಯೆ ಬರ್ತಾ ಇದೆ, ಒಳ್ಳೆಯ ಒಂದು ಅನುಭವದ ಮಾತುಗಳು ಬರ್ತಾ ಇದೆ. ಈ ವಿಚಾರಗಳು ತಗೊಂಡು ಹಿರಿಯರು ಸ್ಪಂದಿಸ್ತಾ ಇದ್ದಾರೆ, ಯುವಕರು ಸ್ಪಂದಿಸ್ತಾ ಇದ್ದಾರೆ, ಎಲ್ಲರ ಜೊತೆಗೆ ಸೇರ್ಕೊಂಡು ನಾವು ಉತ್ತಮ ಸಮಾಜ ಕಟ್ಟುವ ಸಾಧ್ಯತೆಗಳಿದೆ. ಇದೇ ಪ್ರಜಾಪ್ರಭುತ್ವ ಉತ್ತಮ ಆದರ್ಶ. ನಾವು ಮತ್ತೆ ಮುಖ್ಯವಾಗಿ ಜನರ ಮುಂದೆ ಒಂದು ಉತ್ತಮ ವಿಚಾರ ಇಟ್ಟರೆ ಜನ ಖಂಡಿತ ಸ್ಪಂದಿಸ್ತಾರೆ. ಆ ನಂಬಿಕೆ ನಮಗಿದೆ. ಅದ್ರ ತಕ್ಕಂತೆ ನಾವು ಕೆಲಸ ಮಾಡಿದ್ರೆ ಜನ ಇಷ್ಟಪಟ್ಟರೆ ಅವರು ಕೂಡ ಐದು ವರ್ಷಕ್ಕೆ ಒಂದ್ಸಲಿ ನಮ್ಮ ಜೊತೆ ಸಭೆಗೆ ಬರ್ಲಿ ಬಿಡ್ಲಿ, ನಮ್ಮ ಜೊತೆ ಆ ವೋಟಿಂಗ್ ಬೂತ್ನಲ್ಲಿ ನಮ್ಮ ಪರವಾಗಿ ವೋಟ್ ಹಾಕೋದ್ ನಂಬಿಕೆ ನನಗಿದೆ. ಸೊ ಆ ನಿಟ್ಟಿನಲ್ಲಿ ನಾವು ನಿಜವಾಗ್ಲೂ ನಾವು ಕೆಲಸ ಮಾಡಬೇಕು, ಜನರಿಗೆ ತಲುಪಬೇಕು, ಸೇವೆ ಮುಂದುವರಿಸ್ಬೇಕು. ಆ ಉದ್ದೇಶ ಇಟ್ಕೊಂಡು ನಾನು ಬಂದಿದ್ದೀನಿ ಇವತ್ತಿನ.
ಸರ್, ಈಗ ಸಮ ಸಮಾಜದ ಬಗ್ಗೆ ಖಂಡಿತವಾಗಿ ಮಾತಾಡ್ತಿದ್ದೀರಾ, ತುಂಬಾ ಖುಷಿ ಆಗುತ್ತೆ. ಆದರೆ ಈ ಕರ್ನಾಟಕ ಈಗ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವಂತಹ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ಕೊಡುವ ಮೂಲಕ ಜನರಿಗೆ ಏನೋ ಒಂದು ಆಮಿಷ ಒಡ್ಡಿ ಜನರದ ಓಟನ್ನು ತಗೊಂಡಿದ್ದಾರೆ ಅಂತ ಅನಿಸ್ತಾ ಇಲ್ಲ?
ನಮಗೆ ಐದು ಗ್ಯಾರಂಟಿ ಸ್ಕೀಮ್ ಮಾಡಿ ಅಧಿಕಾರ ಬರೋದ್ ಸಾಧ್ಯತೆಗಳಿತ್ತು, ಅದು ಮಾಡಿ ತೋರಿಸಿದ್ದಾರೆ. ಆದರೆ ಐದು ಗ್ಯಾರಂಟಿ ಸ್ಕೀಮ್ಗಳು ತಂದು ಉತ್ತಮ ಸಮಾಜ ಕಟ್ಟಕ್ಕಾಗಲ್ಲ. ಐದು ಗ್ಯಾರಂಟಿ ಸ್ಕೀಮ್ಗಳಿಂದ ಒಂದೇನೋ ಒಂದು ತ್ಯಾಪೆ ಹಚ್ಚೋದು, ಒಂದು ಸಣ್ಣ ಪುಟ್ಟ ಒಂದು ಸಣ್ಣ ಪುಟ್ಟ ಯೋಜನೆ ಇದೆ, ಅದು ಬೇಕು, ಆದರೆ ಅದು ಸಾಲದು. ಇವತ್ತಿನ ದಿನ ಏನಾಗ್ಬಿಟ್ಟಿದೆ ಅಂದ್ರೆ ಈ ಯಥಾಸ್ಥಿತಿ ಪಕ್ಷಗಳಿಗೆ ಟಿಂಕರಿಂಗ್ ಮಾಡ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಯಾಕಂದ್ರೆ ದೊಡ್ಡ ಪ್ರಮಾಣದ ಪರಿ ಒಂದು ಪರ್ಯಾಯ ಇಲ್ಲ. ಪರ್ಯಾಯ ನಾವು ಜನರ ಮುಂದೆ ಇಟ್ಟರೆ ಖಂಡಿತ ಜನ ಸ್ಪಂದಿಸ್ತಾರೆ. ಅದರಲ್ಲಿ ಅದು ಜನರ ವಿಚಾರಗಳು ಅರ್ಥ ಮಾಡಿಕೊಂಡು ಒಂದು ಪರಿಹಾರ ಕೊಡೋದು ನಮ್ಗೆ ಬಹಳ ಮುಖ್ಯ. ಇವತ್ತು ಎಷ್ಟೋ ಕಡೆ ಹೋದಾಗ ಎಲ್ಲ ಚಳುವಳಿಗಾರರು ಏನ್ ಹೇಳ್ತಾರೆ ಅಂದ್ರೆ, ನಾವು ಇವಾಗ ಮತ ಹಾಕ್ತಿರೋದು ಅನಿವಾರ್ಯತೆಯಿಂದ ಮತ ಹಾಕ್ತಾ ಇದೀವಿ ಹೊರತು ನಮ್ಗೆ ನಿಜವಾಗ್ಲೂ ಈ ಪಕ್ಷಗಳಿಂದ ನಂಬಿಕೆಯಿಂದ ನಾವು ಮತ ಹಾಕ್ತಾ ಇಲ್ಲ. ಇವತ್ತಿನ ದಿನ ನೀವು ಒಂದು ಉತ್ತಮವಾದ ವೇದಿಕೆ ತಂದ್ರೆ ಅದೆಲ್ಲಾ ಚಳುವಳಿಗಳು ಒಗ್ಗಟ್ಟಾಗಿ ನಾವು ಒಂದು ಸಮ ಸಮಾಜ ದೃಷ್ಟಿಯಲ್ಲಿ ತಂದ್ರೆ ಸ್ಪಂದಿಸ್ತಾರೆ ಅನ್ನೋ ಒಂದು ರೀತಿ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ದಾರೆ. ನಾವ್ ಇನ್ನೂ ಬಹಳ ಕೆಲಸ ಇದೆ, ಆ ಕೆಲಸ ಮಾಡಿ ಜನರಿಗೆ ಮನವರಿಕೆ ಮಾಡಿ ನಮ್ಮ ಕೆಲಸದಿಂದ ಕನ್ವಿನ್ಸ್ ಮಾಡಿ ನಂಬಿಕೆ ಬಂದು ನಾವು ನಾವು ನಮ್ಮ ಕೆಲಸ ಮುಂದುವರಿಸ್ತೀವಿ ಅಂತ ಹೇಳಕ್ ಇಷ್ಟ.
ಇಡೀ ರಾಜ್ಯ ತುಂಬಾನು ಸಂಚಾರ ಮಾಡಬೇಕು ಅಂತ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀರಾ?
ಖಂಡಿತ. ಇವಾಗ ನೂರ ನಲವತ್ತೈದು ಮತಕ್ಷೇತ್ರ ಆಗಿದೆ. ನಮ್ಗೆ ಇನ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರದಲ್ಲೂ ನಮ್ಮ ಸಮ ಸಮಾಜದ ಶಕ್ತಿ ಇರಬೇಕು. ಸಮಾನತಾವಾದಿಗಳು ಇದ್ದಾರೆ. ನಾವೆಲ್ಲರೂ ಕೂಡ ಅದನ್ನ ಜೊತೆಗೆ ಸೇರಿ ನಾವು ಇವತ್ತಲ್ಲ ನಾಳೆ ಅದನ್ನ ಎಷ್ಟೇ ವರ್ಷ ಆದ್ರೂ ಅದನ್ನ ನಾವು ಮುಂದುವರ್ಸೋದು. ಇವಾಗ ಅನೇಕ ವಿಚಾರವಂತರು ಈ ಭಾಗಗಳಲ್ಲಿ ನಮಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಹೋರಾಟ ಆಗಿರ್ಬೋದು, ಎಂ ಡಿ ನಂಜುಂಡಸ್ವಾಮಿ ಅವರ ಹೋರಾಟಗಳಾಗಿರ್ಬೋದು, ಅನೇಕ ಹಿರಿಯ ಚಳುವಳಿಗಾರರಿಂದ ಆ ಹೋರಾಟಗಳನ್ನ ಒಂದು ಮುಂದುವರಿದ ಒಂದು ಕೆಲಸ ನಾವು ಮಾಡ್ತಾ ಇದೀವಿ ಅಷ್ಟೇ. ನಾವು ಹೊಸದೇನು ಸೃಷ್ಟಿ ಮಾಡ್ತಾ ಇಲ್ಲ, ಒಂದು ಮುಂದುವರಿದ ಒಂದು ರೀತಿ ಇಪ್ಪತ್ತೊಂದನೇ ಶತಮಾನ ಕರ್ನಾಟಕಕ್ಕೆ ಹೆಂಗ್ ಕಾರ್ಯರೂಪಕ್ಕೆ ತರ್ಬೋದು ಅನ್ನೋದು ಮಾಡ್ತಾ ಇದೀವಿ. ಸೊ ನಾವು ಇದನ್ನ ಇನ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರದಲ್ಲೂ ಕಟ್ತಾ ಬರ್ತೀವಿ. ಪ್ರತಿ ಒಂದು ದಿನನೂ ಇದನ್ನ ಮುಂದುವರ್ಸೋ ನಮ್ಮ ಉದ್ದೇಶ. ಯಾರು ಜಾಸ್ತಿ ಪಡೆದಿದ್ರು ಅವ್ರು ಜಾಸ್ತಿ ವಾಪಸ್ ಕೊಡ್ಬೇಕು, ಯಾರು ಜಾಸ್ತಿ ವಂಚಿತರು ಅವ್ರು ಜಾಸ್ತಿ ಪಡಿಬೇಕು, ಅದೇ ನಮಗೆ ನ್ಯಾಯ.
ಅಲ್ಲ ಸರ್, ಈಗ ನೀವು ಸಮ ಸಮಾಜದ ಮೂಲಕ ಒಂದು ರಾಜಕೀಯ ಕ್ಷೇತ್ರಕ್ಕೆ ಏ, ಬರ್ತಾ ಇದ್ದೀರಾ. ಸೊ ಜನರನ್ನ ಮತಕ್ಕೆ ಆಮಿಷ ಒಡ್ಡಿ ಜನರಿಗೆ ಪಂಚ ಗ್ಯಾರಂಟಿಗಳನ್ನು ನೀಡಿ ತಗೊಂಡಿದ್ದಾರೆ. ನೀವು ಯಾವ ತರ ಜನರ ಮತನ ಸೆಳೆಯಕ್ಕೆ ಸಾಧ್ಯ ಅಂತ?
ನಾವಿನ್ನೂ ರಾಜಕೀಯ ಪಕ್ಷ ಅನ್ನೋದು ಯಾವ್ದು ಲಾಂಚ್ ಮಾಡಿಲ್ಲ. ರಾಜಕೀಯ ಪ್ರಜ್ಞೆ ಬರಬೇಕು, ರಾಜಕೀಯ ಪ್ರಜ್ಞೆನ ಇರೋದನ್ನ ಹೊರಗೆ ತರಬೇಕು, ಒಂದು ರಾಜಕೀಯ ಅರಿವು ತರಬೇಕು. ಮತ್ತೆ ಬಹಳ ಮುಖ್ಯವಾಗಿ ರಾಜಕೀಯದಿಂದ ನಮಗೆ ಏನ್ ಹಾಳಾಗಿರೋ ವ್ಯವಸ್ಥೆ ಅದನ್ನ ನಾವು ನಿಜವಾಗ್ಲೂ ಉತ್ತಮ ರೀತಿ ಕೆಲಸ ಮಾಡಿದ್ರೆ, ನೀತಿ ಯೋಜನೆ ಕಾನೂನುಗಳು ತಂದ್ರೆ ಅದನ್ನ ಉತ್ತಮಗೊಳಿಸ್ಬೋದು ಅನ್ನೋ ಸಾಧ್ಯತೆಗಳು ನಮಗೆ ಬಾಬಾ ಸಾಹೇಬ್ರ ತಂದೆ ಪೆರಿಯಾರ್ ದ್ರವಿಡಿಯನ್ ಮೂವ್ಮೆಂಟ್, ಕಾಂಶಿರಾಮ್ಜಿ ನಮ್ಮ ಬಹುಜನ್ ಮೂವ್ಮೆಂಟ್ ನಮಗೆ ಎದ್ದು ತೋರಿಸಿದೆ. ಸೊ ಇವತ್ತಿನ ನಾವು ಆಮಿಷ ಕೊಡೋದಕ್ಕಿಂತ ಸತ್ಯ ನುಡಿಯೋದು ನಮ್ಮ ಉದ್ದೇಶ. ಸತ್ಯ ಅಂದ್ರೆ ಯಾ ವ್ಯವಸ್ಥೆನೇ ಹಾಳಾಗಿದೆ, ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿದೆ, ಅದಕ್ಕೆ ಪರಿಹಾರ ಏನೇನಿದೆ ಪ್ರತಿ ಒಂದು ವಿಚಾರದಲ್ಲೂ ಪ್ರತಿರೋಧ ತರೋದು ನಮ್ಮ ಉದ್ದೇಶ. ನಮ್ಗೆಲ್ಲ ಇಶ್ಯೂಗಳು ಅಡ್ರೆಸ್ ಮಾಡ್ತೀವಿ. ಆ ಇಶ್ಯೂಗಳನ್ನ ನಮ್ಮ ಮೂಗ್ ನೇರದ ಒಂದು ಅಭಿಪ್ರಾಯ ಅಲ್ಲ, ಅದು ಒಂದು ಪ್ರತಿರೋಧದ ಅಭಿಪ್ರಾಯ, ಅದು ಒಂದು ಸಮ ಸಮಾಜ ದೃಷ್ಟಿಯಿಂದ ಅಭಿಪ್ರಾಯ, ಅದು ಒಂದು ನ್ಯಾಯದ ಅಭಿಪ್ರಾಯ. ನ್ಯಾಯ ಅಂದ್ರೆ ಏನು? ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು, ಆ ಇತಿಹಾಸನ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಅರ್ಥ ಮಾಡ್ಕೊಂಡು ಅದನ್ನ ಕಟ್ಟೋದು, ನ್ಯಾಯ ಒದಗಿಸೋದು ನಮ್ಮ ಉದ್ದೇಶ. ಸೊ ನಾವು ಇಲ್ಲಿ ಸತ್ಯ ನುಡಿತಾ ಹೋಗ್ತೀವಿ. ಹತ್ತು ಪಾಯಿಂಟು ಮತ್ತು ಹೆಚ್ಚುವರಿಗಳ ಮುಖಾಂತರ ಹೆಂಗೆ ಸಮ ಸಮಾಜನ ನಾವು ನಿರ್ಮಾಣ ಮಾಡ್ಬೋದು ಥಿಯರಿಯಿಂದ ಪ್ರಾಕ್ಟೀಸಿಗೆ ಅನ್ನೋದು ಜನರ ಮುಂದೆ, ನಮ್ಮ ಚಳುವಳಿಗಾರರ ಮುಂದೆ ಇಡ್ತೀವಿ. ಅದ್ರ ತಕ್ಕಂತೆ ಕೆಲಸ ಮಾಡ್ತಾ ಬರೋದು ನಮ್ಮ ಉದ್ದೇಶ.
ಸರ್, ಈಗ ಕರ್ನಾಟಕ ರಾಜ್ಯದಲ್ಲಿ ಚೇತನ್ ಅವರು ತುಂಬಾ ವೇಗವಾಗಿ ಹೋಗ್ತಿದ್ದಾರೆ, ಅಂದ್ರೆ ಈಗ ಚಾಲನೆ ಕೊಟ್ಟಿದ್ದೀರಾ. ಮುಂದೆ ಯಾರು ಅದನ್ನ ಬ್ರೇಕ್ ಹಾಕುವಂತ ಕೆಲಸ ಮಾಡಿದಾಗ ಎಂತ ಮಾಡ್ತೀರಾ ಅಂತ?
ನಮಗೆ ಪ್ರತಿಯೊಬ್ಬರು ಅವರವ್ರ ರೀತಿಯಲ್ಲಿ ಉತ್ತಮ ಸಮಾಜಕ್ಕೆ ಏನಿದೆಯೋ ಅವ್ರು ಮಾಡಕ್ ಹಕ್ಕಿದೆ. ನಿಜವಾಗ್ಲೂ ಹೇಳ್ತೀನಿ, ಜನ ಕಡಿಮೆ ಮಾತಾಡೋದಲ್ಲ, ಜಾಸ್ತಿ ಮಾತಾಡ್ಲಿ. ಅಧಿಕಾರದಲ್ಲಿರೋ ಪ್ರಭಾವ ಇರೋರು ಜನರು ಯಾರೋ ಒಂದು ಸೆಲೆಬ್ರಿಟಿಗಳು ಹೆಚ್ಚು ಮಾತಾಡ್ಲಿ, ಅವ್ರ ಸತ್ಯ ಏನಿದೆ ಗೊತ್ತಾಗ್ಲಿ, ಅವ್ರಿಗೆ ಜನರ ಬಗ್ಗೆ ಕಾಳಜಿ ಎಷ್ಟಿದೆ ಅಥವಾ ಎಷ್ಟಿಲ್ಲ ಅಂದ್ರೆ ಜನರು ಜನರ ಮುಂದೆ ಇಡ್ಲಿ. ಇವತ್ತಿನ ದಿನ ನಮ್ಗೆ ಯಾರು ಬಾಯಿ ಮುಚ್ಚೋ ಪ್ರಶ್ನೆ ಬರಲ್ಲ, ನಾವು ಕೂಡ ಯಾರು ಬಾಯಿ ಮುಚ್ಚೋದು ಅಲ್ಲ. ಇವತ್ತಿನ ದಿನ ಏನಾಗುತ್ತೆ ಅಂದ್ರೆ ನಿಮ್ ವಿಚಾರಗಳು ಜನರ ಮುಂದೆ ಇಡಿ, ಜನರಿಗೆ ನಿಮ್ ವಿಚಾರಗಳು ಇಷ್ಟ ಆದ್ರೆ ಸ್ಪಂದಿಸ್ತಾರೆ, ಜನ ನಿಮ್ ವಿಚಾರ ಇಷ್ಟ ಆಗಿಲ್ಲ ಅಂದ್ರೆ ತಿರಸ್ಕರಿಸ್ತಾರೆ. ಇವತ್ತಿನ ದಿನ ಸಮ ಸಮಾಜದ ಮೇಲೆ ನನ್ನ ನಂಬಿಕೆ ಇದೆ. ಸಮ ಸಮಾಜನೇ ಸತ್ಯ, ಸಮ ಸಮಾಜನೇ ಸಂವಿಧಾನದ ಭಾರತದ ಪರಿಕಲ್ಪನೆಯ ಮೂಲ ಆಶಯ. ಅದನ್ನ ನಾವು ಜನರ ಮುಂದೆ ಇಡ್ತಾ ಇದೀವಿ. ಜನ ಅದನ್ನ ಇಷ್ಟಪಟ್ಟು ನಮ್ಮ ಜೊತೆ ಒಪ್ಕೊಳ್ತಾರೆ ಅನ್ನೋ ನಂಬಿಕೆ ನನ್ನಿದೆ. ಅದನ್ನ ನಾವು ಕೆಲಸ ಮಾಡ್ತಾ ಅದನ್ನ ಸಾಧಿಸೋ ನಮ್ಮ ಉದ್ದೇಶ ಇದೆ.
ಸರ್, ಈ ಧರ್ಮಸ್ಥಳದಲ್ಲಿ ನಡೀತಿರುವಂಥ ಇದ್ರ ಬಗ್ಗೆ ತಾವೇನು ಹೇಳ್ತೀರ ಅಂತ?
ಧರ್ಮಸ್ಥಳದಲ್ಲಿ ಏನೇ ಒಂದು ಊರಿನಲ್ಲಿ ಯಾವುದೇ ಒಂದು ಭಾಗ ಕರ್ನಾಟಕದಲ್ಲಿ ಅಥವಾ ದೇಶದಲ್ಲಿ ಯಾವುದಾದ್ರೂ ಒಂದು ಅನ್ಯಾಯಗಳು ನಡೆದಿದೆ, ಅದನ್ನ ಸರಿಪಡಿಸೋದು ನಮ್ಮ ಉದ್ದೇಶ ಆಗಬೇಕು. ಅದನ್ನ ನ್ಯಾಯ ಒದಗಿಸೋದು, ಅದು ಸತ್ಯ ಹೊರಗೆ ಬಂದು ತಪ್ಪಿತಸ್ಥರ ಮೇಲೆ ಕ್ರಮ ಆಗೋದು ಉದ್ದೇಶ ಆಗಿದೆ. ಇವತ್ತಿನ ದಿನ ಹೋಮ್ ಮಿನಿಸ್ಟರ್ ಹೇಳಿದೆ, ಇವತ್ತು ಅಸ್ಥಿ ಪಂಜರಗಳು ಸಿಕ್ಕಿದೆ, ಎಸ್ ಐ ಟಿ ಮುಂದುವರಿಸ್ತಾರೆ ಅನ್ನೋದು ರೀತಿಯಿಂದ ಎಫ್ ಎಸ್ ಎಲ್ ವಿಚಾರ ಆಗಿರ್ಬೋದು, ದಿನೇ ದಿನೇ ಎಸ್ ಐ ಟಿ ಮೇಲೆ ನಂಬಿಕೆ ಇಟ್ಕೊಂಡು ಬೇರೆ ಬೇರೆ ದೂರದಾರರು ಬರ್ತಾ ಇದ್ದಾರೆ. ನಮಗೇನು ದಶಕಗಳ ಕಾಲ ಒಂದು ಭಯದ ವಾತಾವರಣ ಆಗಿ ಅನೇಕ ಅಸಹಜ, ನಾವು ನೂರಾರು ಅಸಹಜ ಸಾವುಗಳು, ಬಹುತೇಕ ಮಹಿಳೆ ಅನ್ನೋದು ಇರೋದನ್ನ ಏನು ನಮಗೆ ಆಪಾದನೆಗಳಿದೆ, ಆರೋಪಗಳಿದೆ, ಅದು ನಮಗೆ ಸತ್ಯ ಏನಿದೆ ಅಂತ ಹೊರಗೆ ಬರಬೇಕು, ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು, ನ್ಯಾಯ ಸಿಗ್ಬೇಕು. ಸೊ ಇದು ಯಾವ ಒಂದು ಪಕ್ಷದ ಒಂದು ಸಿದ್ಧಾಂತದ ಅಲ್ಲ, ಬಲಪಂಥೀಯರು ಇದ್ದಾರೆ, ಎಡಪಂಥೀಯರು ಇಲ್ಲ, ಮಧ್ಯಪಂಥೀಯರು ಇದ್ದಾರೆ, ನಮ್ಮ ಹತ್ರ ಸಮಾನತ ಸತ್ಯಪಂಥೀಯರು ಇದ್ದೀವಿ, ಮತ್ತೆ ಎಲ್ಲ ಧರ್ಮ ನಂಬ್ಕೊಂಡಿರೋರು ಅಥವಾ ಧರ್ಮೇತರರು ಕೂಡ ನ್ಯಾಯದ ಪರವಾಗಿ ನಿಂತಿದ್ದೀವಿ. ಸೊ ಇದು ಯಾವುದೇ ಕಾರಣಕ್ಕೂ ಒಂದು ಧರ್ಮದ ಪರನೋ ಧರ್ಮದ ವಿರುದ್ಧ ಅಲ್ಲ, ಸತ್ಯ ಮತ್ತು ನ್ಯಾಯದ ಪರವಾದ ಹೋರಾಟ ಅದು ಮುಂದುವರಿಯುತ್ತೆ.